ಬೆಳಗಾವಿ ಚುನಾವಣಾ ಅಖಾಡದಲ್ಲಿ ಮೂಲ ವಲಸಿಗ ಫೈಟ್ ಶುರುವಾಗಿದೆ. ಜಗದೀಶ್ ಶೆಟ್ಟರ್ ವಿಳಾಸ ಕೇಳಿದ್ರು ಸಚಿವೆ lakshmi hebbalkar. ಕಾಂಗ್ರೆಸ್ಗೆ ಬಿಜೆಪಿ ನಾಯಕರು ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಜಗದೀಶ್ ಶೆಟ್ಟರ್ ಬೆನ್ನಿಗೆ ಬಾಲಚಂದ್ರ ಜಾರಕಿಹೊಳಿ ನಿಂತಿದ್ದಾರೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಗೆದ್ದು ಕೇಂದ್ರ ಸಚಿವರಾಗ್ತಾರೆ. ಶೆಟ್ಟರ್ ಮನೆ ಅಡ್ರೆಸ್ ಹುಡುಕೊಂಡು ನೀವೇ ಹೋಗ್ತೀರಾ? ಹೆಬ್ಬಾಳ್ಕರ್ ಮೂಲ ಕೆದಕಿದ್ದಾರೆ ಬಿಜೆಪಿ ಮುಖಂಡ ಧನಂಜಯ್. ಬೆಳಗಾವಿಯಲ್ಲಿ ರಾಜಕಾರಣ ಮಾಡ್ತಾ ಇರುವ ಹೆಬ್ಬಾಳ್ಕರ್ ಇಲ್ಲಿಯವರಲ್ಲ. ಸಚಿವೆ lakshmi hebbalkar ಖಾನಾಪುರ ಮೂಲದವರು. ಖಾನಾಪುರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಜಗದೀಶ್ ಶೆಟ್ಟರ್ ಬೆಳಗಾವಿಯಲ್ಲಿ ಮನೆ ಮಾಡೋದಾಗಿ ಹೇಳಿದ್ದಾರೆ. ಶೆಟ್ಟರ್ ಮೇಲೆ ಬೆಳಗಾವಿ ಕಾರ್ಯಕರ್ತರಿಗೆ ವಿಶ್ವಾಸ ಇದೆ ಅಂತ ಜಾಧವ್ ಹೇಳಿದ್ದಾರೆ.
ಒಲವು ಇಡೀ ದೇಶದಾಗ ಭಾರತೀಯ ಜನತಾ ಪಾರ್ಟಿ ಕಡೆ ಇದ್ರೆ ಜಗದೀಶ್ ಶೆಟ್ಟರ್ ಖಂಡಿತ ಅನುಕೂಲ ಆಗ್ತೈತೆ ಹೇಳಿ ನಮಗೆ ಕಾನ್ಫಿಡೆನ್ಸ್ ಇದೆ ರೀ. ಅಲ್ಲ, ನಾನು ಎಲ್ಲ ಪೊಲಿಟಿಷಿಯನ್ ಅಂದ್ರೆ ಜಗದೀಶ್ ಶೆಟ್ಟರ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಬೇಡ್ರಿ. ಅವರು ಎಕ್ಸ್ CM, ಇಷ್ಟೆಲ್ಲ ಸೀನಿಯರ್ ಅದಾರು. ಸೊ ನಾಳೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆದ್ರೆ ಅವಾಗ ರೀ ಎಲ್ಲರೂ ಅವ್ರ ಮನೆಗೆ ಹೋಗ್ತಾರೆ, ಅವಾಗ ರೀ ಮನೆ ಅಡ್ರೆಸ್ ಹುಡ್ಕೊಂಡು ಹೋಗ್ತಾರೆ ಅವಾಗ ರೀ. ಸೊ ಏನೆಲ್ಲ ಆಗಲಿ, ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು BJP ಅವ್ರು ಗೆದ್ದು ಸೆಂಟ್ರಲ್ದಾಗ ಮಿನಿಸ್ಟರ್ ಆಗ್ಲತ್ತ ನಮ್ಮದು ಆಸೆ ಐತಿ. ನಮ್ಮ ಸುರೇಶ್ ಅಂಗಡಿ ಜಸ್ಟ್ ಮಿನಿಸ್ಟರ್ ಆಗಿದ್ದಕ್ಕೆ ಎಷ್ಟು ಕೆಲಸ ಅದು, ರೈಲ್ವೆದು ಎಲ್ಲ ಎಷ್ಟು ಕೆಲಸ ಅದು ರೀ. ಹಂಗಾಗಲಿ ಅಪೋಸಿಷನ್ ಕುಣಿಸಿ ಏನು ಮಾಡೋರು ನೀವು ಅಲ್ರಿ. ಹೆಚ್ಚು
ಈಗ ಮಗ ಮುರ್ನಾಲ್ಗೆ ತಾವು ಸಂಸದ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅವ್ರು ಟಿಕೆಟ್ ಕೊಟ್ಟಿದ್ದೀರಿ. ಕಾಂಗ್ರೆಸ್ದಲ್ಲಿ ಕೂಡ ಬೇರೆ ಕಾರ್ಯಕರ್ತರು ಇಲ್ವಾ? ಬೇರೆ ಆಕಾಂಕ್ಷಿ ಇಲ್ವಾ? ಕಾಂಗ್ರೆಸ್ದಲ್ಲಿ ಬೇರೆ ಕಾರ್ಯಕರ್ತರು ಕೆಲಸ ಮಾಡಿಲ್ವಾ? ತಾವೊಬ್ಬರ ಮಾಡಿದ್ದೀರಾ? ಅದು ಉತ್ತರ ಕೊಡಬೇಕು. ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನೀವು ಇಲ್ಲಿ ಅಡ್ರೆಸ್ ಮೊದಲು ಹೇಳಿ ಅಂತ ಹೇಳ್ತಾ ಇದ್ರಿ. ತಾವು ಎಲ್ಲೇ ಸ್ಥಳೀಯ ಅಲ್ಲವಲ್ಲ, ತಾವು ಕೆನರಾ ಲೋಕಸಭಾ ಸಂಬಂಧಪಟ್ಟದ ಒಂದು ಊರಲ್ಲಿ ತಾವು ಇರ್ತಿದ್ರಿ. ಬೆಳಗಾದವರು ಮೂಲತಃ ಅಲ್ಲ ತಾವು. ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ನಮಗೆಲ್ಲರಿಗೂ ಮಾತು ಕೊಟ್ಟಿದ್ದಾರೆ, ಆರಿಶ್ ಬಂದ ನಂತರ 5 ವರ್ಷ ಇಲ್ಲೇ ಇರ್ತೀವಿ, ಪರ್ಮನೆಂಟ್ ಮನಿ ಅವ್ರದ್ದು ನೋಡ್ತಾ ಇದ್ದಾರೆ. ನಮಗೆ ವಿಶ್ವಾಸ ಇದೆ, ನಮ್ಮ ಅಭ್ಯರ್ಥಿ ಗೆದ್ದ ನಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಜನರದ ಎಲ್ಲ ಕೆಲಸ ಮಾಡುವಂತ ಶಕ್ತಿ ಅವ್ರ ಕಡೆ ಇದೆ.
ಹೆಚ್ಚು ಒಲವು ಇಡೀ.
ಹಾಗಾದ್ರೆ ಬಿಜೆಪಿ ನಾಯಕರು ಹಿಂಗ್ ಮುರ್ಕೊಂಡ್ ಬೀಳೋದಕ್ಕೆ lakshmi hebbalkar ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ನೋಡಿ, 6 ಸಾರಿ ಅಲ್ಲಿ MLA ಆಗಿ ಆರಿಸಿ ಬಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ. 6 ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ ಬೆಳಗಾವಿ ಅವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದ್ದಾರಾ? ಇವರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು, ಇವತ್ತಿನಿಂದ ನನ್ನಿದೆ ಅಂತ. ಅವ್ರ ಮನೆ ಅಡ್ರೆಸ್ ಕೇಳಿ ಮೊದಲು. ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ, ಎಲ್ಲಿದೆ ಅಡ್ರೆಸ್ಸು, ಆಮೇಲೆ ಕರ್ಮಭೂಮಿ ಅಂತ ಹೇಳಿ. ಹಾಗಾದರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದ್ರೂ ಬೆಳಗಾವಿ ಲೋಕಲೈಟ್ಗೆ ಯಾರಿಗಾದ್ರೂ ಒಬ್ಬರನ್ನ ಸಹೋದರಿ ಮಂಗಳ ಅಂಗಡಿ ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ. ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂಥ ಬೀಗರಾದಂಥ ಶೆಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು? ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ, ಭಾಳಷ್ಟು ಕೆಲಸನೂ ಮಾಡಿದ್ರು 2 ವರ್ಷದಿಂದ. ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಂಗಳ ಅಂಗಡಿಯವರು ಹೇಳ್ತಾ ಇರುವಂಥ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ. ಇವತ್ತು ಅವರು ಈ ಹೇಳುವಂಥ ಮಾತೇನಿದೆಯಲ್ಲ, ಇದು ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದಲು, ಪಕ್ಷ ಮೊದಲು, ಪಕ್ಷ ಮೊದಲು ಅಂತಂದರೆ ಸಾಮಾನ್ಯ ಕಾರ್ಯಕರ್ತರನ್ನ ಕೊಡಬಹುದಾಗಿತ್ತಲ್ಲ. ಸುಮ್ಮನೆ ಇದೆಲ್ಲ ನಾಟಕ.
ನಾನು ಹೇಳ್ತೀನಿ, ನಾನು ಹೊರಗಿನವನಲ್ಲ. ಹುಬ್ಬಳ್ಳಿ ನನ್ನ ಜನ್ಮಭೂಮಿ ಇರ್ಬೋದು, ಆದರೆ ಬೆಳಗಾವಿ ನನ್ನ ಕರ್ಮಭೂಮಿ ಅನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಾನು ಒಂದು ಹೇಳ್ತೀನಿ ಇಲ್ಲಿ ಸ್ಪಷ್ಟವಾಗಿ, ಹಿಂದಿನೂ ಸತತವಾಗಿ ಬೆಳಗಾವಿ ಸಂಪರ್ಕ ಇಟ್ಕೊಂಡಿದ್ದೀನಿ, ಮುಂದಿನೂ ಇಟ್ಕೊಂಡಿದ್ದೀನಿ. ಮತ್ತು ಇವತ್ತು ಒಬ್ಬ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಬರುವಂಥ ದಿವಸಗಳಲ್ಲಿ ಇಲ್ಲೇ ಮನೆಯನ್ನು ಮಾಡ್ತೀನಿ, ಇಲ್ಲೇ ವಾಸವಾಗಿರ್ತೀನಿ. ಮತ್ತು ಒಬ್ಬ ಲೋಕಸಭಾ ಸದಸ್ಯರಾಗಿ ಏನೇನು ಕೆಲಸಗಳನ್ನು ಮಾಡಬೇಕು ಈ ಭಾಗದ ಅಭಿವೃದ್ಧಿಗೆ, ಯಾವ ರೀತಿ ದಿವಂಗತ ಸುರೇಶ್ ಅಂಗಡಿಯವರು, ನಮ್ಮ ಬೀಗರವರು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷ ಇದ್ದಾಗ ಅವತ್ತಿಂದ ನಮ್ಮ ಸಂಬಂಧ, ಮತ್ತು ಆ ಒಂದು ರೈಲ್ವೆ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ರೈಲ್ವೆ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತೊಗೊಂಬಂದರು ಮತ್ತು ರೈಲ್ವೆ ಸುಧಾರಣೆಗೆ ಈ ಭಾಗದ ಒಂದು ಅಭಿವೃದ್ಧಿಗೆ ಇಲ್ಲಿಂದ ಏನು ಕನೆಕ್ಟಿವಿಟಿ ಸಿಗಬೇಕಾಯಿತು, ಆ ಎಲ್ಲ ಕನೆಕ್ಟಿವಿಟಿ ಸಿಗಲಿಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಪ್ರಯತ್ನ ಅವ್ರು ಮಾಡಿದರು. ಮತ್ತು ಪ್ರತಿ ಹಂತದಲ್ಲಿ ನಮ್ಮ ಜೊತೆ ಚರ್ಚೆಯನ್ನು ಮಾಡ್ತಿದ್ರು ಅವರು, ಈ ಭಾಗದ ಅಭಿವೃದ್ಧಿಗೆ ಮತ್ತೊಂದು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ಹೀಗಾಗಿ ಅವರ ಒಂದು ಸಾಧನೆಗಳು ಇವತ್ತು ನಮ್ಮ ಕಣ್ಣು ಮುಂದಿದ್ದಾವೆ. ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತೀನಿ.
ಸೊ ಬೆಳಗಾವಿಯಲ್ಲಿ ಮೂಲ ವರ್ಸಸ್ ವಲಸಿಗ ಫೈಟ್. ಪ್ರಶಾಂತ್,
ನೋಡಿ, ಈಗ lakshmi hebbalkar ಬಳಿ ಜಗದೀಶ್ ಶೆಟ್ಟರ್ ವಿರುದ್ಧಕ್ಕೆ ಏನಿದೆ ಅಂತ ನೋಡಿದರೆ, ಅವರು ಹುಬ್ಬಳ್ಳಿಯಿಂದ ಬಂದು ಬೆಳಗಾವಿಗೆ ನಿಂತಿದ್ದಾರೆ ಅನ್ನೋದೇ ಅವ್ರ ವಿರುದ್ಧ ಇರತಕ್ಕಂಥ ಒಂದು ಅಸ್ತ್ರ.
ಹೌದು,
ಜಗದೀಶ್ ಶೆಟ್ಟರ್ ಹೊರಗಿನವರು ಹೊರಗಿನವರು ಅಂತ lakshmi hebbalkar ನೆನಪು ಮಾಡಿಕೊಡ್ತಾ ಇದ್ದಾರೆ. ಈಗ lakshmi hebbalkar ಅವರ ಮಗನ ವಿರುದ್ಧ ಇರತಕ್ಕಂಥದ್ದೇನು? ಬೇರೆ ಕಾರ್ಯಕರ್ತರು ಇರಲಿಲ್ವಾ? ಬರೀ lakshmi hebbalkar ಮಗ ಒಬ್ಬನನ್ನೇ ಬಂದು ಚುನಾವಣೆಗೆ ನಿಲ್ಲಿಸಿದ್ರಿ, ಆ ಕಡೆ ಜಾರಕಿಹೊಳಿ ಮಗನನ್ನು ನಿಲ್ಲಿಸಿದ್ರಿ.
ಹ್ಮ್
ಪರಿವಾರವಾದ BJPಗೊಂದು ಅಸ್ತ್ರ.
ಹ್ಮ್
ನನಗನ್ಸುತ್ತೆ ನೋಡಿ, ಚುನಾವಣೆ ಹೇಗಾಗತ್ತೆ ಅಂತಕ್ಕಂಥದ್ದು ನೋಡಬೇಕು. ಆದರೆ lakshmi hebbalkar versus Jarkiholi fight ಇದು.
ಫೈಟ್ ಇದೆ. ಹ್ಮ್
ಇದು ಮೇಲ್ನೋಟಕ್ಕಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ, ಎಲ್ಲವೂ ನಿಜ. ಬಟ್ lakshmi hebbalkar ಮತ್ತು ರಮೇಶ್ ಜಾರಕಿಹೊಳಿ ಫೈಟ್ 3 ಅಂತ ನಾನು ಇದನ್ನು ಕರಿತೀನಿ.
ಹ್ಮ್ ಹ್ಮ್ ಹ್ಮ್
ಫೈಟ್ 1 ವಾಸ್ ರಮೇಶ್ ಜಾರಕಿಹೊಳಿ BJPಗೆ ಹೋಗಿದ್ದು.
ಹ್ಮ್
ಫೈಟ್ 2 2023ರ ವಿಧಾನಸಭಾ ಚುನಾವಣೆ, ಅಲ್ಲಿ ಲಕ್ಷ್ಮೀನವರು ಗೆದ್ದರು, ಅಲ್ಲಿ ರಮೇಶ್ ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೂಡ ಗೆದ್ದರು.
ಚುನಾವಣೆ
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಎಷ್ಟರ ಮಟ್ಟಿಗೆ ಮೃಣಾಲನ್ನು ತಡೆಯೋದಕ್ಕೆ ಪ್ರಯತ್ನ, ಯಾಕಂದರೆ ಜಾರಕಿಹೊಳಿ ಕುಟುಂಬದ ಜನಪ್ರತಿನಿಧಿಗಳ ಸಂಖ್ಯೆ ಹೇಗೆ ಬೆಳೀತಾ ಇದೆಯೋ ಹಾಗೆ lakshmi hebbalkar ಕುಟುಂಬದ ಸಂಖ್ಯೆ ಕೂಡ ಮೂರನೇ ಅಭ್ಯರ್ಥಿ ಚುನಾವಣೆಗೆ ನಿಂತಿದ್ದಾರೆ.
ಮೂರನೇ ಅಭ್ಯರ್ಥಿ ಮೃಣಾಲ್. ಹಾಂ,
ಹೀಗಾಗಿ ಗೋಕಾಕ, ಅರಭಾವಿ ಈ ಕ್ಷೇತ್ರದಲ್ಲಿ ಜಾರಕಿಹೊಳಿ ಕುಟುಂಬ ಎಷ್ಟು ಲೀಡ್ ಕೊಡುತ್ತೆ, ಬೆಳಗಾವಿ ದಕ್ಷಿಣದಲ್ಲಿ ಅಭಯ್ ಪಾಟೀಲ್ ಎಷ್ಟು ಲೀಡ್ ಕೊಡ್ತಾರೆ, ಸೌದತ್ತಿ ಬೈಲೊಂಗಲದಲ್ಲಿ ಏನಾಗುತ್ತೆ, ಇವೆಲ್ಲವೂ ನಿರ್ಧಾರ ಆಗತ್ತೆ. ಬಟ್ ಒಂದು ಬೆಳಗಾವಿ ಒಂದು ಕುತೂಹಲದ ಜೊತೆ ಜೊತೆಗೆ tough fight for both parties ಅಂತ ಅನ್ಸುತ್ತೆ.
S S S
ಯಾಕಂದರೆ 99ರ 98ರ ನಂತರ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಲೋಕಸಭೆಯಲ್ಲಿ ಜಯಶಾಲಿ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಬಾರಿ BJPಯ ಅಭ್ಯರ್ಥಿ ಸ್ಥಳೀಯರಲ್ಲ, ಜಗದೀಶ್ ಶೆಟ್ಟರ್ ಹೊರಗಿನಿಂದ ಹೋಗಿ ನಿಲ್ತಾ ಇದ್ದಾರೆ.
ಸೊ ಅದೇ ಒಂದು ಚಾಲೆಂಜ್ ಆಗಿರುತ್ತೆ ಬಿಜೆಪಿ ಪಾಲಿಗೆ.
ನ್ಯಾಚುರಲಿ lakshmi hebbalkar ಅದನ್ನೊಂದು ಚುನಾವಣೆ ವಿಷಯ ಮಾಡ್ತಾರೆ. ಜಗದೀಶ್ ಶೆಟ್ಟರ್ ಇದನ್ನು ಹೇಗೆ ಕೌಂಟ್, ಒಂದು ನೋಡಿ, ಜಗದೀಶ್ ಶೆಟ್ಟರ್ ಸ್ವಭಾವ ತುಂಬ ಹೋಗಿ ಅಗ್ರೆಸಿವ್ ಆಗಿ ಯಾರ್ದೋ ವಿರುದ್ಧ ಏನೋ ಮಾತನಾಡೋರಲ್ಲ, ಹಾಗಾಗಿ ಅವ್ರ ವಿರುದ್ಧ ಭಾಳ ದೊಡ್ಡ ವಿರೋಧ ಆಗತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ.
ಓಕೆ,
ಆದರೆ ಇದನ್ನು ಹೇಗೆ ಕೌಂಟರ್ ಮಾಡ್ತಾರೆ?
ಅದು ಓಟಾಗಿ ಹೆಂಗೆ ಕನ್ವರ್ಟ್ ಆಗುತ್ತೆ, ಅದು ಮುಖ್ಯವಾದ ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.